ಪ್ರತಿಯೊಬ್ಬ ಮಹಿಳೆಯೂ ಈ ಕೀಟದ ಕಾಟದಿಂದ ಬೇಸತ್ತಿರ್ತಾರೆ. ಪ್ರತಿಯೊಬ್ಬರ ಮನೆಯಲ್ಲೂ ಏನಿಲ್ಲ ಅಂದರೂ ಈ ಕೀಟ ಅಂತೂ ಕಾಮನ್ ಆಗಿದ್ದೇ ಇರ್ತೈತೆ. ಅದು ಯಾವ ಕೀಟ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದೇ ಈ ಜಿರಲೆ. ನಾನಿವತ್ತು ಇವತ್ತಿನ ವಿಡಿಯೋದಲ್ಲಿ ಈ ಜಿರಲೆ ಹೇಗೆ ಶಾಶ್ವತವಾಗಿ ಪರಿಹಾರ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಸ್ವತಃ ಟ್ರೈ ಮಾಡಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ತಪ್ಪದೆ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಹೊಸಬ್ರು ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರ ಮನೆಯಲ್ಲೂ ಈ ಜಿರಲೆ ಅನ್ನೋದು ಇದ್ದೇ ಇರುತ್ತೆ. ಈ ಜಿರಲೆ ಇದ್ದರೆ ಭಾಳನೇ ಹಿಂಸೆ. ಅದು ಅದು ಸುಮ್ಮನೆ ಇದ್ದು ಹೋದರೆ ಅದೊಂಥರ, ಅದು ಬರೋದೇ ಗಲೀಜು ಜಾಗದಿಂದ, ಸ್ಯಾನಿಟರಿಯಿಂದ, ಈ ಸಿಂಕ್ ಏರಿಯಾಯಿಂದ ಎಲ್ಲ ತುಂಬಾ ಬರುತ್ತೆ. ಅದು ಬಂದು ಎಲ್ಲ ಒಂಥರ ಬೇದಿ ಬೇದಿ ಥರ ಎಲ್ಲ ಗಲೀಜು ಮಾಡೋದು ಅದೆಲ್ಲ ಮಾಡಿಬಿಡುತ್ತೆ. ತೊಳೆದಿಟ್ಟಿರ್ ನೀಟಾಗಿ ತೊಳೆದಿಟ್ಟಿರ್ತೀವಿ ಪಾತ್ರೆನ ರಾತ್ರಿ, ಬೆಳಗ್ಗೆ ಅದ್ರ ಮೇಲೆಲ್ಲ ಓಡಾಡ್ಬಿಟ್ಟು ಎಲ್ಲ ಗಲೀಜು ಮಾಡಿಬಿಟ್ಟಿರುತ್ತೆ. ಮತ್ತೆ ಬೆಳಗ್ಗೆ ಅದನ್ನು ನೀಟಾಗಿ ಮತ್ತೆ ವಾಶ್ ಮಾಡಿಯೇ ಯೂಸ್ ಮಾಡಬೇಕು. ಅದಂತೂ ಮಾಮೂಲಿ ಹೆಂಗಸ್ರಿಗೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಭಾಳ ಹಿಂಸೆ. ಅದು ಕೆ ವರ್ಕಿಂಗ್ ವುಮೆನ್ಸ್ಗಂತೂ ಇನ್ನೂ ಹಿಂಸೆ ಆಗಿಬಿಡುತ್ತೆ. ಈ ಜಿರಲೆ ಒಂದು ಜಿರಲೆ ಬಂತು ಅಂದರೆ ಅದು ಮೊಟ್ಟೆ ಇಟ್ಟರೆ ಅದರಲ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ಮರಿ ಆಚೆ ಬರುತ್ತೆ. ಅದಂತೂ ಒಂದ್ರ ಒಂದಿದ್ರೆ ಸಾಕು, ಮಲ್ಟಿಪ್ಲೈ ಆಗ್ತಾ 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 ಅದು ಎಷ್ಟಾಗುತ್ತೆ ಅಂದರೆ ಹೇಳೋಕ್ಕೆ ಅಸಾಧ್ಯ. ಈಗಿನ ಥರದಲ್ಲಿ ಫರ್ನಿಷ್ಡ್ ಹೌಸ್ ಥರ ಏನಾದರೂ ಇದ್ಬಿಟ್ರೆ ಅದ್ರ ಸ್ಮೆಲ್ಲಿಗೆ ಅಟ್ರ್ಯಾಕ್ಟ್ ಆಗಿ ಇನ್ನೂ ಜಿರಲೆಗಳು ಜಾಸ್ತಿನೇ ಆಗ್ತಾನೆ ಹೊರತು ಕಮ್ಮಿ ಅಂತೂ ಆಗೋದಿಲ್ಲ. ಈ ಬಟ್ಟೆಗಳ ಮಧ್ಯದಲ್ಲಿ, ಈ ಕಬೋರ್ಡು, ಬುಕ್ಸು, ಮಕ್ಕಳು ಬುಕ್ಸು, ಬ್ಯಾಗು ಅಲ್ಲೆಲ್ಲ ತುಂಬ ಸೇರ್ಕೊಂಬಿಟ್ರಂತೂ ಕ್ಲೀನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಡೈಲಿ ಎಲ್ಲನೂ ತೆಗೆದು ತೆಗೆದು ಕ್ಲೀನ್ ಮಾಡೋಕ್ಕೆ ಯಾರ ಕೈಲಾಗುತ್ತೆ ಹೇಳಿ? ವಾರಕ್ಕೊಂದು ಸತಿನೇ ಆಗಲಿ, ತಿಂಗ್ಳಿಗೆ ಒಂದು ಸತಿನೇ ಆಗಲಿ ಸಾಧ್ಯನೇ ಇಲ್ಲ. ಎಷ್ಟು ಎಲ್ಲರೂ ಈ ಸ್ಪ್ರೇ ಎಲ್ಲ ಯೂಸ್ ಮಾಡೇ ಇರ್ತಾರೆ. ಹಿಟ್ಟು, ಈ ಲಕ್ಷ್ಮಣ್ ರೇಖೆ, ಆಮೇಲೆ ಇದು ಆಯಿಂಟ್ಮೆಂಟು, ಜೆಲ್ಲು ಎಲ್ಲ ಈಗ ಎಷ್ಟೊಂದು ಪೆಸ್ಟಿಸೈಡ್ ಬರುತ್ತೆ, ಅದೆಲ್ಲ ಯೂಸ್ ಮಾಡಿರ್ತೀರ. ಬಟ್ ಅದೇನೇ ಯೂಸ್ ಮಾಡಿದ್ರು ವಾರಕ್ಕಷ್ಟೇ. ಅದು ಒಂದು ವಾರ ಆಗ್ತಿದ್ದಂಗೆ ಎಷ್ಟೇ ನೀವು ಹಿಟ್ಟೆಲ್ಲ ಹೊಡೆದ್ರು ಮತ್ತೆ ಆ್ಯಸ್ ಯೂಶ್ವಲ್ ಬಂದೇ ಬರುತ್ತೆ. ಬಟ್ ನಾನು ಇವತ್ತಿನ ವಿಡಿಯೋದಲ್ಲಿ ಏನು ನಿಮಗೆ ತೋರಿಸ್ತಾ ಇದ್ದೀನಿ, ಒಂದು ಸತಿ ನೀವು ಇಟ್ಟರೆ ಖಂಡಿತ ಬರಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರಲ್ಲ. ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಶೂರ್ ನಾನು ಗ್ಯಾರಂಟಿ ಕೊಡ್ತಿದ್ದೀನಿ. ನಾನು ಏಪ್ರಿಲಲ್ಲಿ ಇಟ್ಟಿದ್ದು, ಈಗ ಆಗಸ್ಟು. ಅವತ್ತಿಂದ ನಾನು ಜಿರಲೆ ನೋಡಿಲ್ಲ. ನಮ್ಮ ಮನೇಲಿ ಎಷ್ಟಿತ್ತು ಅಂದರೆ ಇರಲಿಲ್ಲ. ಸಡನ್ನಾಗಿ ಅದು ಹೆಂಗೆ ಬಂತೋ ಜಾಸ್ತಿ ಆಗಿಬಿಟ್ಟು ಬಂದ್ಬಿಡ್ತು, ಒಂದಕ್ಕೊಂದು ಹೆಚ್ಚಿಗೆ ಆಗಿ. ನಾನು ಅದು ಔಷಧಿ ಅದನ್ನ ಇಟ್ಟ ಮೇಲೆ ಸುಮಾರು ಒಂದು ನೂರು ನೂರೈವತ್ತು ಜಿರಲೆಗಳು ಕೇವಲ ಒಂದು ವಾರದಲ್ಲಿ ಸತ್ತು ಬಿದ್ದಿದೆ. ಎಷ್ಟು ನಾನು ಯಾವಾಗಲೂ ವಾರ ವಾರ ಎಲ್ಲ ತೆಗೆದು ಕ್ಲೀನ್ ಮಾಡ್ತಿದ್ದೆ. ಎಷ್ಟು ಒಡೆದು ಎಷ್ಟೇ ಇದು ಮಾಡಿದ್ರೂ ಕಮ್ಮಿನೇ ಆಗ್ತಿರಲಿಲ್ಲ. ಸೊ ನಾ ಅದು ಕೇವಲ ಏನು ನೀವು ಹಿಟ್ಟೆಲ್ಲ ಯೂಸ್ ಮಾಡಿದ್ರೆ ಹಿಟ್ಟು ಬಾಟ್ಲಿಗೆ ಎಷ್ಟು ಹಂಡ್ರೆಡ್ ರುಪೀಸ್ ಎಲ್ಲ ಪೇ ಮಾಡ್ತೀರಾ.
ಬೇರೆದೆಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ. ಜೊತೆಗೆ ಅದೆಲ್ಲ ಮಕ್ಕಳಿದ್ದಾಗೆಲ್ಲ ಸ್ಪ್ರೇ ಮಾಡಿದ್ರೆ ಅದು ಕೆಮಿಕಲ್ಸ್, ನಾವು ಅದ್ರ ಗಾಳಿನ ಕುಡಿಬಾರ್ದು. ಮಕ್ಕಳೆಲ್ಲ ಇದ್ದಾಗ ತುಂಬಾ ಕಷ್ಟ, ಅವ್ರು ಇಲ್ದಾಗಲೇ ನೋಡಬೇಕು, ಸ್ಪ್ರೇ ಮಾಡಬೇಕು. ಈ ಲಕ್ಷ್ಮಣ್ ರೇಖೆ ಎಲ್ಲ ಬಂದರೆ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಏನೋ ಪೆನ್ಸಿಲ್ಲು ಅಂತೇಳಿ ಮುಟ್ಟುತ್ತಾರೆ, ಬಾಯಿಗೆ ಹಾಕೋತಾರೆ, ಎಲ್ಲ ಕಷ್ಟ ಅದು. ಆಗಾಗಲೇ ನಮಗೂ ಬೇಜಾರು, ಆಗಾಗಲೇ ಹೊಡಿಬೇಕು, ಕ್ಲೀನ್ ಮಾಡಬೇಕು, ಕೈ ತೊಳಿಬೇಕು, ಎಲ್ಲ ಹಿಂಸೆ. ಜೊತೆಗೆ ಅದೆಲ್ಲ ತುಂಬಾ ಕೆಮಿಕಲ್ಸ್, ಅದೆಲ್ಲ ಯೂಸ್ ಮಾಡಲೂಬಾರ್ದು. ಅದರಿಂದ ನಮಗೆ ಆರೋಗ್ಯದ ಮೇಲೆ ತುಂಬಾ ಅಡ್ವರ್ಸ್ ಎಫೆಕ್ಟ್ ಜಾಸ್ತಿ ಇರುತ್ತೆ. ಸೊ ನಾನು ಇವತ್ತೇನು ರೆಮಿಡಿ ನಿಮಗೆ ತಿಳಿಸ್ತಾ ಇದ್ದೀನಿ, ಅದಕ್ಕೆ ನಾವು ಹೆಚ್ಚಿಗೆ ದುಡ್ಡನ್ನು ಉಪಯೋಗಿಸ್ಬೇಕಾಗಿಲ್ಲ. ಅದೆಲ್ಲ ಮೆಡಿಕಲ್ ಸ್ಟೋರಲ್ಲೂ ಅವೈಲಬಲ್ ಇರುತ್ತೆ. ಹಾಗೆ ಈಗೆಲ್ಲ ದಿನಸಿ ಅಂಗಡಿಗಳಲ್ಲಿ, ಈ ಪ್ರಾವಿಷನ್ ಸ್ಟೋರು, ಪಿಕ್ ಆ್ಯಂಡ್ ಮೂವ್ ಥರದ್ದೆಲ್ಲ ಇರುತ್ತಲ್ಲ, ಅಲ್ಲಿ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಅದು ಕೇವಲ ಟ್ವೆಂಟಿ ಫೈವ್ ರುಪೀಸ್ ಅಷ್ಟೇ. ನೀವು ಒಂದು ಸತಿ ಇಪ್ಪತ್ತೈದು ರೂಪಾಯಿ ಕೊಟ್ಟು ತಂದರೆ ಫಸ್ಟ್ ಒಂದು ಸತಿ ಕಲಸಿಡಿ, ಒಂದು ತಿಂಗಳು ಎರಡು ತಿಂಗಳು ಆದಮೇಲೆ ಮತ್ತೆ ಅದನ್ನೇ ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು ಸತಿ ನೀವು ಕಲಸಿಟ್ರೆ ಖಂಡಿ ಅದನ್ನ ಎಸೆಯೋಕೆ ಹೋಗ್ಬಾರ್ದು. ನೀವೇನು ಕಲಸಿಟ್ಟಿರ್ತೀರೋ ಅದು ಹಂಗೆ ಇರಬೇಕು. ಅದಿದ್ದರೆ ಖಂಡಿತ ನಿಮ್ಮ ಮನೇಲಿ ಇನ್ನೆಂದೂ ಜಿರಳೆಗಳು ಅದ್ರ ಸ್ಮೆಲ್ಲಿಗೆ ಖಂಡಿತ ಬರೋಲ್ಲ. ಅದು ಯಾವ ರೆಮಿಡಿ ಅಂತೀರಾ? ಬೋರಿಕ್ ಆ್ಯಸಿಡ್ನಿಂದ ಮಾಡೋವಂತಹ ರೆಮಿಡಿ ಅದು. ಈ ಬೋರಿಕ್ ಆ್ಯಸಿಡ್ ಎಲ್ಲಿ ಸಿಗುತ್ತೆ ಅಂದರೆ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ. ಹಾಗೆ ಈಗೆಲ್ಲ ಪ್ರಾವಿಷನ್ ಸ್ಟೋರ್ಗಳಲ್ಲಿ ಎಲ್ಲ ಕಡೆ ಈ ಮಾಲ್ಗಳಲ್ಲೆಲ್ಲ ಸಿಗ್ತಾ ಇರುತ್ತೆ, ಕೇಳಿ ನೋಡಿ. ಅದು ಚಿಕ್ಕ ಬಾಕ್ಸು ಕೇವಲ ಇಪ್ಪತ್ತೈದು ರೂಪಾಯಿ ಅಷ್ಟೇ ಅದು. ಅದನ್ನು ಹಾಗೆ ಇಡೋಕ್ಕಾಗಲ್ಲ. ಈ ಬೋರಿಕ್ ಆ್ಯಸಿಡ್ನ ಟೂ ಸ್ಪೂನ್ ತೊಗೊಳ್ಳಿ, ಸಕ್ಕರೆ ಎರಡು ಚಮಚ, ಗೋಧಿ ಹಿಟ್ಟು ನಾಲ್ಕು ಚಮಚ. ಇದನ್ನ ಹಂಗೆ ಕೈ ಬರೀ ಕೈಯಲ್ಲಿ ಮುಟ್ಟಬಾರ್ದು. ಒಂದು ವೇಸ್ಟ್ ಪ್ಲಾಸ್ಟಿಕ್ದು ಉಪ್ಪಿಂದು ಕವರ್ ಏನಾದರೂ ಬರುತ್ತಲ್ಲ, ಅದ್ರ ಮೇಲೆ ಹಾಕ್ಕೊಂಬಿಟ್ಟು ನಿಮ್ಮ ಕೈಗೆ ಯಾವ್ದಾನ ವೇಸ್ಟ್ ಗ್ಲೌಸೋ ಇಲ್ದಿರೆ ಏನೂ ಇಲ್ಲ ಅಂದರೆ ಕವರ್ನೇ ಕಟ್ಕೊಳ್ಳಿ, ರಬ್ಬರ್ ಬ್ಯಾಂಡ್ ಸಹಾಯದಿಂದ ಕಟ್ಕೊಂಡ್ಬಿಟ್ಟು ಇದನ್ನೆಲ್ಲ ನಾಲ್ಕು ಚಮಚ ಗೋಧಿ ಹಿಟ್ಟು ಹಾಕ್ಕೊಳ್ಳಿ, ಎರಡು ಚಮಚ ಸಕ್ಕರೆ, ಎರಡು ಚಮಚ ಬೋರಿಕ್ ಆ್ಯಸಿಡು, ಸ್ವಲ್ಪ ನೀರು ಹಾಕ್ಕೊಂಡು ಮಾಮೂಲಿ ನೀವು ಚಪಾತಿ ಹಿಟ್ಟೆಲ್ಲ ಕಲ್ಸ್ಕೊತೀರಲ್ಲ ಅದಕ್ಕೆ ಕಲಿಸ್ಕೊಳ್ಳಿ. ಕಲಿಸ್ಕೊಂಬಿಟ್ಟು ಚಿಕ್ಕ ಚಿಕ್ಕದಾಗಿ ಒಂದೊಂದು ಗೋಲಿ ಗಾತ್ರಕ್ಕೆ ಉಂಡೆ ಮಾಡ್ಕೊಂಬಿಟ್ಟು ಕಬೋರ್ಡ್ಗಳಲ್ಲೆಲ್ಲ ಒಂದು ಒಂದೊಂದು ಕಬೋರ್ಡಲ್ಲಿ ಒಂದು ಮೂಲೆ ಒಂದು ಸತಿ ಒಂದು ಕಡೆ ಒಂದು ಕಚ್ಚಿಸಿ ಅಷ್ಟೇ ಸಾಕು, ಎಲ್ಲ ಕಡೆ ಇಡೋ ಅವಶ್ಯಕತೆ ಇಲ್ಲ. ಒಂದೊಂದು ಕಬೋರ್ಡಲ್ಲಿ ಒಂದೊಂದು ಗೋಲಿ ಗಾತ್ರದನ್ನ ಒಂದು ಕಡೆ ಮೂಲೆಯಲ್ಲಿ ಎಲ್ಲಾದರೂ ಒಂದು ಕಡೆ ಕಚ್ಚಿಸಿ, ಹಾಗೆ ಬಚ್ಚಲ ಮನೆಗಳಲ್ಲೂ ಒಂದು ಮೂಲೆಯಲ್ಲಿ ಒಂದು ಕಡೆ ಮಾತ್ರ ಕಚ್ಚಿಸಿ. ದೇವ್ರ ಮನೆಯಲ್ಲಿ ಎಲ್ಲೆಲ್ಲಿ ಜಿರಳೆಗಳು ಜಾಸ್ತಿ ಇರುತ್ತೋ ಎಲ್ಲ ಕಡೆ ಒಂದೊಂದಷ್ಟು ದಪ್ಪ ಇಡಿ. ಹಾಗೆ ತುಂಬ ಜಿರಳೆ ಜಾಸ್ತಿ ಇದ್ದಾವೆ ಅಂದರೆ ಏನು ಮಾಡಿ ಅಂದರೆ ಒಂದು ಅಂಗೈ ಅಗಲ ಒಂದು ಚಿಕ್ಕ ಚಿಕ್ಕದಾಗಿ ಪೇಪರ್ನ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಂಬಿಡಿ. ಅದ್ರ ಮೇಲೆ ಒಂದೊಂದು ಇಷ್ಟಿಷ್ಟು ದಪ್ಪ ಗೋಲಿ ಗಾತ್ರದ್ದು ಉಂಡೆನ ಗೋಧಿ ಹಿಟ್ಟಿನ ಅದ್ರ ಮೇಲೆ ಕಚ್ಚಿಸಿ. ಅದು ಹಸಿ ಇರುತ್ತಲ್ಲ, ಪೇಪರ್ಗೆ ಆರಾಮಾಗಿ ಹಿಡ್ಕೊಳ್ಳುತ್ತೆ. ಅದು ಎಲ್ಲಿ ಜಾಸ್ತಿ ಇರುತ್ತೋ ರಾತ್ರಿ ಹೊತ್ತು ಆ ಜಾಗದಲ್ಲಿ ಇಟ್ಬಿಟ್ಟು ಮಲ್ಕೊಳ್ಳಿ.
ಕೇವಲ ಒಂದೇ ವಾರದಲ್ಲಿ ನೀವು ನೋಡಬೇಕು ಎಷ್ಟು ಜಿರಲೆ ಇರುತ್ತೋ. ಡೈಲಿ ಒಂದು ಹತ್ತಿಪ್ಪತ್ತು ಸತ್ತು ಬೀಳುತ್ತೆ, ಕೆಲವು ತಲೆ ಸುತ್ತು ಬಿದ್ದಿರುತ್ತೆ. ಎಲ್ಲ ನೀವು ಎತ್ತು ಆಚೆ ಹಾಕ್ಬಿಟ್ರೆ ಇನ್ನು ಒಂದು ಜಿರಲೆ ಕೂಡ ಇರೋದಿಲ್ಲ. ಅದನ್ನು ಹಾಗೆ ಇಟ್ಕೊಂಡಿರಿ. ಫಸ್ಟು ಕಲಸಿಟ್ಟಿರ್ತೀರಲ್ಲ, ಒಂದು ತಿಂಗಳು ಎರಡು ತಿಂಗಳು ಹಾಗೆ ಇರಲಿ. ಮತ್ತು ಅದನ್ನೆಲ್ಲ ತೆಗ್ದಾಕಿ ಮತ್ತೆ ಹೊಸ್ದಾಗಿ ಅದೇ ಥರ ಕಲಿಸ್ಬಿಟ್ಟು ಪರ್ಮನೆಂಟಾಗಿ ಇಟ್ಕೊಂಬಿಡಿ. ಅದನ್ನು ಎಸೆಯೋಕೆ ಹೋಗ್ಬಿಡಿ. ಒಣಗಿ ಕಬೋರ್ಡಲ್ಲಿ ಕಚ್ಚಿಸಿರ್ತೀರಲ್ಲ, ಸ್ವಲ್ಪ ಹಸಿ ಹೋದ್ಮೇಲೆ ಒಣಗ್ಬಿಟ್ಟು ಬೀಳುತ್ತೆ. ಅದನ್ನೆಲ್ಲನ ಹಂಗೆ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಈ ಜಾಸ್ತಿ ಇದ್ದಾಗ ಪೇಪರ್ ಮೇಲೆ ಏನಕ್ಕೆ ಇಡಿ ಅಂದಿದ್ದು, ನೆಲದ ಮೇಲೂ ಹಂಗೆ ಉಂಡೆ ಇಟ್ಕೋಬೋದು. ಏನು ನೆಲದ ಮೇಲೆ ಇಟ್ಟರೆ ಕಸ ಗುಡಿಸಿ ನೆಲ ಒರೆಸುವಾಗ ಆಗಾಗಲೇ ಮುಟ್ಟಬೇಕಾಗುತ್ತೆ. ಮುಟ್ಟಿದ್ರೆ ಕೈನ ಸೋಪಾಕಿ ತೊಳಿಬೇಕು. ಅದಕ್ಕೋಸ್ಕರ ಪೇಪರ್ ಮೇಲೆ ಇಟ್ಟರೆ ನೀವು ಪೇಪರ್ದು ಒಂದು ತುದಿನ ಹಿಂಗೆ ತೆಗೆದು ಇಟ್ಬಿಟ್ಟು ಮತ್ತೆ ಬೆಳಗ್ಗೆ ಎದ್ಬಿಟ್ಟು ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಮುಟ್ಟುತ್ತಾರೆ, ಬಾಯಿಗೆ ಹಾಕೋತಾರೆ, ಭಯ ಇರುತ್ತೆ. ಅವರು ನೋ ಅವ್ರ ಕೈಗೆ ಸಿಗ್ದಂಗೆ ಎಲ್ಲನ ಕಬೋರ್ಡಲ್ಲಿ ಒಂದು ಮೂಲೆಯಲ್ಲಿ ಇಟ್ಬಿಟ್ಟು ಮತ್ತೆ ಆ್ಯಸ್ ಯೂಶ್ವಲ್ ಬೆಳಗ್ಗೆ ಒಂದು ವಾರ ಒಂದು ಎರಡು ವಾರದ ತನಕ ತುಂಬ ಹೆಚ್ಚು ಎಲ್ಲಿ ಓಡಾಡುತ್ತೋ ಅಲ್ಲಲ್ಲಿ ಆ ಪೇಪರ್ಗಳನ್ನ ಇಟ್ಬಿಟ್ರೆ ಒಂದು ಜಿರಲೆ ಬರೋದಿಲ್ಲ. ನೀವು ಮಾಡಿ ನೋಡಿ. ನಾನು ಮಾಡಿ ರಿಸಲ್ಟ್ ಸಿಕ್ಕಿದ ಮೇಲೆ ಈ ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ hundred and one percent result ಸಿಗುತ್ತೆ. ನಮ್ಮ ಮನೇಲಿ ಇವತ್ತಿಗೂ ಒಂದು ಜಿರಲೆ ಇಲ್ಲ. ಹಂಗೂ ಏನಾನ ಈ ಬಚ್ಚಲ ಮನೆ ಮೋರಿಲಿ ಸಿಂಕ್ ಏರಿಯಾಯಿಂದ ಒಂದೊಂದು ಬಂದರೆ ಅದು ಬೆಳಗ್ಗೆ ಅಷ್ಟೊತ್ತಿಗೆ ಅದು ಔಷಧಿ ಎಲ್ಲ ತಿಂದ್ಬಿಟ್ಟು ಬಿದ್ದೋಗಿರುತ್ತೆ, ತಲೆ ಸುತ್ತಿಲ್ಲ ಸತ್ತೇ ಹೋಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಈ ಬೇರೆದೆಲ್ಲ ಆದರೆ ಆಗಾಗಲ ಸುಮ್ಮನೆ ಎಷ್ಟೊಂದು ಹಣ ಎಲ್ಲ ಜಾಸ್ತಿ ಖರ್ಚು ಮಾಡಬೇಕಾಗುತ್ತೆ. ಬಟ್ ಇದಕ್ಕೆ ನೀವೇನು ಹಣ ಏನು ಹೆಚ್ಚು ಖರ್ಚು ಮಾಡಲ್ಲ, ಕೇವಲ ಇಪ್ಪತ್ತೈದು ರೂಪಾಯಲ್ಲೇ ನಿಮಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಕ್ಬಿಡುತ್ತೆ. ಹಾಗೆ ಬೋರಿಕ್ ಆ್ಯಸಿಡ್ ಏನಿದೆಯೋ ಬೇರೆ ಮಾರ್ಕೆಟಲ್ಲಿ ಸಿಗೋವಂತಹ ಪೆಸ್ಟಿಸೈಡ್ಗಿಂತ ಎಷ್ಟೋ ಒಂದು ಪರ್ಸೆಂಟ್ ಬೆಟರ್ ಅನ್ಬೋದು. ಒಂಚೂರು ಹಂಗೇನಾದರೂ ನಮ್ಮ ದೇಹದೊಳಗೆ ಹೋದರೆ ಅಷ್ಟೊಂದೇನು ಅಡ್ವರ್ಸ್ ಎಫೆಕ್ಟ್ ಆಗೋದಿಲ್ಲ. ಬಟ್ ಆದರೂ ಕೆಮಿಕಲ್ ಕೆಮಿಕಲ್ಸೇ. ನೀವು ಇದನ್ನು ಕಲಸಿ ಏನು ಮಾಡ್ತೀರೋ ಅವಾಗ ನೀಟಾಗಿ ಕೈನ ಸೋಪಾಕಿ ತೊಳೆಯೋದನ್ನು ಮರಿಬೇಡಿ. ಹಾಗೆ ಕೈಗೆ ಒಂದು ಕವರ್ ಹಾಕ್ಕೊಂಡೇ ನೀವು ಕಲಿಸ್ಬೇಕಾಗತ್ತೆ. ಕಷ್ಟ ಆಗುತ್ತೆ ಕೈಗೆ ಕವರ್ ಹಾಕೊಂಡು ಕಲಿಸುವಾಗ, ಎಲ್ಲ ಅಂಟಂಟು ಗೋಧಿ ಹಿಟ್ಟು ಕೈ ಕೈಗೆ ಕಚ್ಕೋತಾ ಇರುತ್ತೆ. ಅದಕ್ಕೆ ಬೆಟರ್ ಅಂದರೆ ಒಂದು ಸ್ವಲ್ಪ ನೀವು ಗೋಧಿ ಹಿಟ್ಟನ್ನು ಒಂದು ಮುಕ್ಕಾಲು ಭಾಗ ಕೈಯಲ್ಲಿ ಕಲಿಸ್ಕೊಂಬಿಡಿ. ಕಲಸ ಆದಮೇಲೆ ಬೋರಿಕ್ ಆ್ಯಸಿಡ್ ಪೌಡರ್ನ ಹಾಕ್ಬಿಟ್ಟು ಆಮೇಲೆ ಕೈಗೆ ಕವರ್ ಹಾಕೊಂಬಿಟ್ಟು ಕಲಿಸ್ಕೊಳ್ಳಿ. ಆವಾಗ ಬೇಗನೆ ಕಲಿಸ್ಕೊಳೋದಕ್ಕೆ ಈಸಿ ಆಗುತ್ತೆ. ನಾನು ಇದೇ ರೀತಿ ಮಾಡಿದ್ದು. ಇನ್ನು ಇದೇ ರೀತಿ ಕೆಲವೊಂದಷ್ಟು ಟಿಪ್ಸ್ ಇದೆ, ಅದನ್ನು ಸಹ ಇವಾಗ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಈ ಜಿರಲೆ ಬರ್ದಂಗೆ ಅಡುಗೆ ಮನೆ ಶೆಲ್ಫ್ ಏನಿರುತ್ತೋ, ಆಮೇಲೆ ಕಬೋರ್ಡೆಲ್ಲ ಹೊಸ ಮನೆ ನೀವೇನಾದರೂ ಕಟ್ಟಿಸ್ತಿದ್ರೆ ಅದಕ್ಕೆಲ್ಲ ಎನಾಮಲ್ ಪೇಂಟ್ ಅಂತ ಬರುತ್ತೆ, ಅದರಿಂದ ಪೇಂಟ್ ಮಾಡಿಸಿದ್ದೆ ಆದರೆ ಅದ್ರ ಸ್ಮೆಲ್ಗೂ ಒಂದು ಜಿರಲೆ ಕೂಡ ಬರೋದಿಲ್ಲ. ಹಾಗೆ ನೀವು ಸ್ಲ್ಯಾಬೆಲ್ಲ ಏನು ಒರೆಸ್ತೀರೋ ಅದಕ್ಕೊಂದೆರಡು ಹನಿ ಬೇವಿನ ಎಣ್ಣೆಯನ್ನು ನೀರಿಗೆ ಸೇರಿಸ್ಬಿಟ್ಟು ಒರೆಸೋದ್ರಿಂದ ಕೂಡ ಈ ಜಿರಲೆ ಕಾಟ ಬರೋದಿಲ್ಲ. ಹಾಗೆ ಈರುಳ್ಳಿನ ಸಣ್ಣಗೆ ಹಚ್ಬಿಟ್ಟು ಎರಡು ಚಮಚೆ ನೀವು ಅಡುಗೆ ಎಣ್ಣೆ ಬರುತ್ತಲ್ಲ ಅದನ್ನು ಹಾಕಿ ಸಕ್ಕರೆ ಹಾಕಿ ಅದಕ್ಕೆ ಬೋರಿಕ್ ಆ್ಯಸಿಡ್ ಪೌಡರ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಟ್ಟರೂ ಕೂಡ ಜಿರಲೆ ಬರೋದಿಲ್ಲ.
ಆಮೇಲೆ ಈ ಕೇದಿಗೆ ಹೂವಿನ ಎಲೆ ಇರುತ್ತಲ್ಲ, ಆ ಹೂವಿನ ದಳದ ವಾಸನೆಗೂ ಕೂಡ ಜಿರಳೆ ಬರೋದಿಲ್ಲ. ಹಾಗೆ ಚೆಂಡು ಹೂವು ಇರುತ್ತಲ್ಲ, ಚೆಂಡು ಹೂವಿನ ಗಿಡನ ನೀವು ಮನೆ ಮುಂದೆ ಬೆಳೆಸಿ ಅದರ ಹೂವಿನ ವಾಸನೆ ಕೂಡ ಜಿರಳೆ ಬರೋದಿಲ್ಲ. ಆ ಚೆಂಡು ಹೂವು ಏನಿರುತ್ತಲ್ಲ ಅದನ್ನು ತಂದ್ಬಿಟ್ಟು ಕಬೋರ್ಡ್ಗಳಲ್ಲಿ ಹೂವು ಸಿಕ್ಕಿದ್ರೆ ತಂದು ನೀವು ಅದನ್ನು ಇಡ್ತಾ ಇರ್ರಿ, ಅದರಿಂದ ಕೂಡ ಜಿರಳೆ ಬರೋದು ಕಡಿಮೆ ಆಗುತ್ತೆ. ಹಾಗೆ ನೀವು ಹೊಸ ಮನೆ ಏನಾದರೂ ಕಟ್ಟಿಸ್ತಾ ಇದ್ದರೆ ಬಚ್ಚಲು ಮನೆ ಮೋರಿಗೆ ಮತ್ತು ಸಿಂಕ್ ಏರಿಯಾಕ್ಕೆ ಈ ಜಿರಳೆ ಬರ್ದಂಗೆ ತಡೆಯೋಕ್ಕೋಸ್ಕರ ಕಾಕ್ರೋಚಸ್ ಟ್ರ್ಯಾಪ್ಸ್ ಅಂತ ಸಿಗುತ್ತೆ, ಅವನ್ನ ನೀವು ಹಾಕ್ಸಿದ್ರೆ ಜಿರಳೆ ಬರೋದು ಕಡಿಮೆ ಆಗುತ್ತೆ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಹೆಲ್ಪ್ಫುಲ್ ಆಗಿದೆ ಅಂದ್ಕೋತೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ನಿಮಗೆ ತಪ್ಪದೇ ವೀಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thanks for watching.